ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭ್ರಮೆಯಿಂದ ಭ್ರಮೆಯಿಂದ ಉಂಟಾಗಿರ್ತಕ್ಕಂಥ ವಿಷಯಗಳೇನಿರ್ತಾವೆ, ಆ ವಿಷಯಗಳಿಂದ ಎಷ್ಟೆಷ್ಟೋ ನಿರ್ಧಾರಗಳು ತಪ್ಪಾಗಿ ಜೀವನನೇ ನಷ್ಟವಾಗಿ ಹೋಗಿರುತ್ತೆ. ಆ ರೀತಿಯಾದಂಥ ಜ್ಞಾನ ಏನಿದೆ ಅದು ಒಂದು ಅಜ್ಞಾನನೇ, ಹಾನಿ ಉಂಟು ಮಾಡ್ತಕ್ಕಂಥದ್ದು ಅಜ್ಞಾನನೇ. ಆ ಜ್ಞಾನದಿಂದ ಮುಕ್ತಿ ಪಡಿತಕ್ಕಂಥದ್ದು ಹೇಗೆ? ಯಾವುದು ಬಾಧೆಯನ್ನು ಕೊಡ್ತು, ಯಾವುದು ಮನುಷ್ಯನನ್ನ ದಿಕ್ಕು ತಪ್ಪಿಸ್ತು, ಮೂಢನಂಬಿಕೆ, ಅಪನಂಬಿಕೆ, ಇಂಥ ವಿಷಯಗಳಲ್ಲಿ ನಮಗೆ ವಿಚಾರ ಸ್ಪಷ್ಟವಾಗಿ ಗೊತ್ತು ಮಾಡಲಿಕ್ಕೆ ಬಿಡಲಿಲ್ಲ. ಯಾವುದು ದಿಕ್ಕನ್ನು ತಪ್ಪಿಸುತ್ತೆ, ಯಾವುದು ಸರಿಯಾದ ಗುರಿಯತ್ತ ಸಾಗಲು ಅಡಚಣೆಯನ್ನ ಉಂಟು ಮಾಡುತ್ತೆ, ಅಂಥ ವಿಷಯಗಳು ಎಲ್ಲಿಂದ ಹೇಗಾದರೂ ಸರಿಯೇ ಪ್ರಾಪ್ತಿಯಾಗಿರಲಿ. ಮನುಷ್ಯನಿಗೆ ಶಿಕ್ಷಣ ಸಿಕ್ಕಿರ್ಬೋದು, ಸಿಕ್ಕದೇ ಇರ್ಬೋದು. ಮನುಷ್ಯನಿಗೆ ಆಧ್ಯಾತ್ಮಿಕ ವಿಭಾಗದಲ್ಲಿ ಮುಂದುವರೆದು ದೈವದ ಅನುಗ್ರಹ, ಗುರುವಿನ ಅನುಗ್ರಹ ಸಿಕ್ಕಿರ್ಬೋದು, ಸಿಕ್ಕದೇ ಇರ್ಬೋದು. ಅಥವಾ ತಂತ್ರ ಮಂತ್ರ ಸಮಸ್ಯೆಗಳಿಂದ, ಆತ್ಮದ ಹಾವಳಿಯಿಂದ ಆ ರೀತಿಯಾಗಿ ಕಾರ್ಯಾವಳಿಗಳಾಗಿರ್ಬೋದು. ಯಾವುದೇ ರೂಪದಿಂದ ಕೂಡ ಮನುಷ್ಯ ಭ್ರಮೆಗೊಳಗಾಗಿದ್ದರೆ, ಆ ಮನುಷ್ಯ ಭ್ರಮೆಗೊಳಗಾಗಿದ್ದರೆ ಆ ಭ್ರಮೆಯ ಜಾಲದಿಂದ ಹೊರಬರ್ತಕ್ಕಂಥದ್ದು ಹೇಗೆ, ಅದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಷಯವೇ ಸತ್ಯ, ಈ ವಿಷಯದ ಅನುಸಾರವಾಗಿ ನಾವು ಹೋಗ್ತಕ್ಕಂಥದ್ದು ಸರಿಯಾದದ್ದು, ಧರ್ಮ ಕ್ರಮಬದ್ಧವಾದದ್ದು. ಈ ವಿಷಯಗಳ ಬಗ್ಗೆ ಯಥಾಪ್ರಕಾರವಾಗಿ ಗೊತ್ತಿರೋದಿಲ್ಲ ಮನುಷ್ಯ. ಯಾವಾಗ ಎಷ್ಟೆಷ್ಟೋ ವರ್ಷಗಳು, ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ, ಹೀಗೆಲ್ಲ ಸಾಗ್ಬಿಡುತ್ತೆ ಜೀವನ. ಆ ಭ್ರಮೆಯ ವಿಚಾರದಿಂದ ಅಷ್ಟೊಂದು ದೀರ್ಘಕಾಲದವರೆಗೂ ಆಗಿರ್ತಕ್ಕಂತಹ ವಿಷಯಗಳಲ್ಲಿ ಲೋಪ, ವಿಷಯಗಳಲ್ಲಿ ತಪ್ಪು ಸಂಗ್ರಹ, ವಿಷಯಗಳೇ ವಿಷಕಾರಿ, ಇಂತಹ ಪದಗಳಿಂದ ಅಥವಾ ಇಂತಹ ಒಂದು ವಿಷಯಗಳಿಂದ ಮನುಷ್ಯನಿಗೆ ಹಲವು ರೀತಿಯಾದಂಥ ಸಮಸ್ಯೆಗಳಾಗಿದ್ದಾವೆ, ಅದಕ್ಕೆ ತಕ್ಕಂತೆ ಪರಿಣಾಮ ಕೂಡ ಉಂಟಾಗ್ಬಿಟ್ಟಿದ್ದಾವೆ. ಹಾಗಾಗಿ ಆ ರೀತಿಯಾದಂಥ ಯಾವುದು ಹಾನಿಕಾರಕ ಒಬ್ಬ ಮನುಷ್ಯನನ್ನ ಜೀವಿತ ಇದ್ದಂತಹ ಪಕ್ಷದಲ್ಲೂ ಕೂಡ ಜೀವಿತ ಇಲ್ಲದಂತೆ ನಡೆಸ್ಕೊಂಡು ಬಂದಿರ್ತಾವೆ. ಅಂತಹ ಎಲ್ಲ ಭ್ರಮೆಯನ್ನ ತೆಗಿತಕ್ಕಂಥ ವಿಧಾನ ಇಲ್ಲಿ ಗಮನಿಸಿ, ನೀವು ಯಾವ ವಿಷಯವನ್ನು ಪಡೆದಿದ್ದೀರಾ, ಅದರಿಂದ ನಿಮಗೆ ಪ್ರಗತಿಯಾಗಿಲ್ಲ, ಹಾನಿಯಾಗಿದೆ. ಇಲ್ಲ, ನಾವು ಈ ವಿಭಾಗಕ್ಕೆ ಹೋದ್ವಿ, ವಿದ್ಯಾಭ್ಯಾಸವೋ, ವ್ಯಾಪಾರವೋ, ವೃತ್ತಿಯೋ, ಸಾಮಾನ್ಯ ಜೀವನವೋ, ಸಾಮಾನ್ಯ ಕಾರ್ಯಗಳೋ, ಅದರಲ್ಲಿ ಅನುಕೂಲ ಆಗ್ಬಿಟ್ಟಿದೆ. ಆದರೆ ಅದರಿಂದ ಪಾಪಕರ್ಮಗಳು ರಚನೆ ಆಗ್ಬಿಟ್ಟಿದ್ದಾವೆ ಶಾಸ್ತ್ರದ ಪ್ರಕಾರ, ಧರ್ಮದ ಪ್ರಕಾರ. ಅನುಕೂಲ ಬೇರೆ. ಅನುಕೂಲ ಮನುಷ್ಯನ ದೇಹಕ್ಕೂ ಆತ್ಮಕ್ಕೂ, ಆತ್ಮದ ಪಯಣಕ್ಕೂ ಪ್ರಯಾಣ ಸಕಾರಾತ್ಮಕತೆಯನ್ನ ನೀಡುವು ನೀಡುತ್ತದೆ ಅನ್ನುವುದಾದರೆ ಅದು ಸರಿಯಾದಂತಹ ಜ್ಞಾನ. ದೇಹಕ್ಕೂ ಹಾನಿ ಮಾಡೋದಿಲ್ಲ, ದೇಹದ ಜೀವನಕ್ಕೂ ಹಾನಿ ಮಾಡೋದಿಲ್ಲ, ಆತ್ಮಕ್ಕೂ ಹಾನಿ ಮಾಡೋದಿಲ್ಲ, ಆತ್ಮದ ಪ್ರಯಾಣಕ್ಕೂ ಕೂಡ ಯಾವುದೇ ಕಷ್ಟಗಳನ್ನು, ಬಾಧೆಗಳನ್ನು ಒದಗಿಸುವುದಿಲ್ಲ. ಆ ಜ್ಞಾನ ಸಕಾರಾತ್ಮಕವಾದದ್ದು, ಸರಿಯಾದದ್ದು. ಆದರೆ ಇದೇ ವಿಷಯ ಸರಿ, ಇದೇ ವಿಷಯ ಸರಿ ಇಲ್ಲ ಅಂತ ನಾವು ತಿಳಿಯೋದು ಹೇಗೆ? ನಮ್ಗೆ ಗೊತ್ತೇ ಇಲ್ಲ, ಎಷ್ಟೋ ತಪ್ಪು ಮಾಡ್ಕೊಬಿಟ್ಟಿದ್ದೇವೆ ಅಂತಾರೆ ಅಲ್ವಾ? ಆ ಕಾರಣದಿಂದ ವಿಷಯದ ಶುದ್ಧೀಕರಣ. ಯಾವ ವಿಷಯದ ಶುದ್ಧೀಕರಣ? ನಾನು ಈಗ ಹೇಳಿದಂಥದ್ದು ಯಾವುದು ದಿಕ್ಕನ್ನು ತಪ್ಪಿಸುತ್ತೆ, ಯಾವುದು ದಾರಿಯನ್ನು ತಪ್ಪಿಸುತ್ತೆ, ಯಾವುದು ಮನುಷ್ಯನನ್ನ ನೂರು ವಯಸ್ಸು ಆ ನೂರು ವರ್ಷ ಆಯಸ್ಸಿದ್ರೂ ಕೂಡ ಒಂದೆರಡು ಮೂರು ಇಷ್ಟಾರ್ಥ ಕೂಡ ಮನುಷ್ಯನ ಪೂರ್ತಿ ಆಗೋದಿಲ್ಲ. ಒಂದು ಹೆಸರು ಪಡಿತಾರೆ, ಕೀರ್ತಿ ಪಡ್ಕೋತಾರೆ, ಪ್ರಶಸ್ತಿ ಪಡ್ಕೋತಾರೆ, ಈ ಕಾರ್ಯ ಇದನ್ನ ಕಂಡುಹಿಡಿತಾರೆ, ಅದನ್ನ ಕಂಡುಹಿಡಿತಾರೆ, ಆ ಕಾರ್ಯ ಮಾಡ್ತಾರೆ, ಯಾವ್ಯಾವುದೋ ಒಟ್ಟಾರೆಯಾಗಿ ಮನುಷ್ಯನ ಆಯಸ್ಸಿನಲ್ಲಿ ಹಲವು ಕಾರ್ಯಗಳನ್ನ ಮಾಡಿ ಸಾಧಿಸಬಹುದು. ಅದು ನಿಖರವಾದಂಥ ಜ್ಞಾನ ಇದ್ದರೆ. ಆ ನಿಖರವಾದಂಥ ಜ್ಞಾನವೇ ಇಲ್ಲ ಎಂದಾದರೆ ನೂರು ಕಾರ್ಯಗಳನ್ನು ಮಾಡಿದ್ರು ಕೂಡ ನೂರು ಕಾರ್ಯ ಫೇಲೂರೆ. ಹೀಗಿದ್ದಂಥ ಸಂದರ್ಭದಲ್ಲಿ ಯಾವುದು ಗುರಿಯನ್ನು ತಪ್ಪಿಸಿದೆ, ಯಾವುದು ಗುರಿಯನ್ನು ತಲುಪಲು ಬಿಡೋದಿಲ್ಲ, ಯಾವುದು ಗುರಿ ಇರೋದ್ರ ಬಗ್ಗೆ ಕೂಡ ಒಂದಂಶವನ್ನು ಕೂಡ ಕಾಣಿಸೋದಿಲ್ಲ. ಆ ರೀತಿಯಾದಂಥ ಅಜ್ಞಾನ, ಅಜ್ಞಾನದ ಕಡಲು. ಅದರಿಂದ ಬರ್ತಕ್ಕಂಥದ್ದು ಜ್ಞಾನವೇ ಆಗಿದೆ, ಆದರೆ ಪರಿಣಾಮ ಮಾತ್ರ ಶುಭಕರ ಇಲ್ಲ. ಇಂತಹ ಎಲ್ಲ ಸಂಕಲ್ಪಗಳನ್ನ ನೀವು ದೂರೀಕರಿಸ್ಕೋಬೇಕು ಮತ್ತು ಅದನ್ನು ಸರಿ ಮಾಡ್ಕೋಬೇಕು. ಯಾವುದು ಸರಿಯಾದಂಥ ವಿಷಯ ಅಂತ ತಿಳ್ಕೋಬೇಕು ಅಂದರೆ ವಿಷಯವಾಗಿ ವಿಷಯದ ಶುದ್ಧೀಕರಣ, ಅದರಲ್ಲಿ ಆಕಾಶ ತತ್ವ ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತೆ. ಈ ಆಕಾಶ ತತ್ವದ ಅನುಕೂಲವನ್ನ ಪಡೀಬೇಕಂದ್ರೆ ಮನುಷ್ಯ ಶುದ್ಧ ವಾಯುವಿನ ಸಂಪರ್ಕದಲ್ಲಿ ಇರ್ತಕ್ಕಂಥದ್ದು ಅಗತ್ಯ, ಶುದ್ಧ ಬೆಳಕಿನ ಸಂಪರ್ಕದಲ್ಲಿ, ಪರಿಸರದ ಸಂಪರ್ಕದಲ್ಲಿ ಇರ್ತಕ್ಕಂಥದ್ದು ಅಗತ್ಯ.
ಯಾವಾಗ ಜೀವ ಈ ಶುದ್ಧ ಪರಿಸರದಲ್ಲಿ, ಶುದ್ಧ ವಾಯುವಿನಲ್ಲಿ, ಶುದ್ಧ ಬೆಳಕಿನಲ್ಲಿ, ಶುದ್ಧ ನೆಲಮಂಡಲದಲ್ಲಿ ಇರುತ್ತೋ ಅಂತಹ ಸಂದರ್ಭದಲ್ಲಿ ಮನುಷ್ಯನಿಗೆ ಯಾವುದು ದಿಕ್ಕನ್ನು ತಪ್ಪಿಸ್ತಾ ಇತ್ತು, ಯಾವುದು ಹಾನಿಯನ್ನು ಉಂಟು ಮಾಡ್ತಾ ಇತ್ತು, ಯಾವುದು ಸಕಾರಾತ್ಮಕ ಅಲ್ಲ ಜ್ಞಾನ, ಅದೇ ಜ್ಞಾನದಲ್ಲಿ, ಅದೇ ವಿಷಯದಲ್ಲಿ, ಅದೇ ವಿಚಾರಗಳಲ್ಲಿ ಮನುಷ್ಯನ ಜೀವ ನಡೀತಾ ಇದೆ, ಜೀವನ ನಡೀತಾ ಇದೆ, ಮಾತು ನಡೀತಾ ಇದೆ, ವ್ಯವಹಾರ ನಡೀತಾ ಇದೆ. ಆ ಹಾನಿಕಾರಕ ಅಂಶಗಳು ತಿಳಿದು ಬಿಡುತ್ತೆ ಮನುಷ್ಯನಿಗೆ. ಶುದ್ಧ ವಾಯು, ಶುದ್ಧ ಗಾಳಿ, ಶುದ್ಧ ಬೆಳಕು, ಶುದ್ಧ ನೆಲ, ಶುದ್ಧ ಆಗಸ ಇಷ್ಟಿದ್ದಂತಹ ಪಕ್ಷದಲ್ಲಿ ನೀವು ಸ್ವಲ್ಪ ಪೂಜೆ ಕಾರ್ಯವನ್ನು ಮಾಡಿದ್ರು, ಧ್ಯಾನವನ್ನು ಮಾಡಿದ್ರು, ಸಂಕಲ್ಪಗಳನ್ನು ಮಾಡುವ ಮೂಲಕ ಯಾವುದು ಹಾನಿಕಾರಕ ಜ್ಞಾನ, ಅದು ಅಜ್ಞಾನ, ಅದರದ ಇನ್ನೊಂದು ಮುಖ, ಆ ಜ್ಞಾನ ನಷ್ಟವಾಗುತ್ತವೆ. ಅಂದ್ರೆ ಒಂದೊಂದು ವಿಷಯ ಕೂಡ ತಿಳಿಯಲು ಕೂಡ ಸಮಯ ಬೇಕಾಗತ್ತೆ. ಆ ಜ್ಞಾನ ಸಕಾರಾತ್ಮಕವಾಗಿ ಲಭ್ಯವಾಗುತ್ತೆ. ಅದರಿಂದಾಗಿ ದಾರಿ ತಪ್ಪೋದಿಲ್ಲ ಮನುಷ್ಯ. ಅವಶ್ಯವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಸ್ಮರಣೆ ಮಾಡಿ, ನೀವು ಸಂಕಲ್ಪ ಮಾಡದ ಹೊರತು ಇಂಥ ಪರಿಹಾರಗಳೇನು ದೊರೆಯೋದಿಲ್ಲ. ನೀವು ಸಂಕಲ್ಪ ಮಾಡದೇ ಇದ್ದಾಗ ಇಂತಹ ಯಾವುದೇ ರೀತಿಯಾದಂಥ ಹೊಸದಾಗಿ ಏನೂ ರಚನೆ ಆಗೋದಿಲ್ಲ. ಮನುಷ್ಯ ಅಜ್ಞಾನದಲ್ಲೇ ಇರ್ತಾನೆ, ತಪ್ಪಲ್ಲೇ ಇರ್ತಾನೆ, ಮೂರ್ಖತನದಲ್ಲೇ ಇರ್ತಾನೆ. ಆ ಸಂದರ್ಭದಲ್ಲಿ ನಾನು ಮಾಡಿದ್ದೇ ಸರಿ, ನಾನು ಆಚರಣೆ ಮಾಡೋದೇ ಸರಿ. ಯಾಕೆಂದ್ರೆ ಈಗ ಇಲ್ಲಿವರೆಗೆ ಎಷ್ಟೆಷ್ಟು ಜನ, ಈಗಲೂ ಕೂಡ ಎಷ್ಟೆಷ್ಟು ಜನ ತಪ್ಪು ಮಾಡ್ತಾ ಇದ್ದಾರೆ. ಅದು ಅಧರ್ಮ, ಅನ್ಯಾಯ, ಮೋಸ. ಆದ್ರೆ ಅವ್ರು ಮಾಡ್ತಕ್ಕಂಥ ಕಾರ್ಯ ನನಗೆ ಸರಿ ಅನ್ಸುತ್ತೆ, ಅದೆಲ್ಲ ಅಜ್ಞಾನದ ಕಾರಣದಿಂದ ಆಗ್ತಾ ಇದೆ. ಇಂತಹ ಬಾಧೆಗೊಳಗಾಗಿರ್ತಕ್ಕಂಥ ಜೀವಗಳು ಬಾಧೆ ಆಚರಣೆಯನ್ನ ಮಾಡ್ತಿರ್ತಕ್ಕಂಥದ್ದು ಸರಿಯಾದದ್ದು ಎಂಬತಕ್ಕಂಥದ್ದನ್ನ ನಂಬಿ ಅಂತಹ ಎಲ್ಲ ಮನುಷ್ಯ ರಾಶಿ ಭಗವಂತನಲ್ಲಿ ಇಂಥ ಸಂಕಲ್ಪ ಮಾಡಬೇಕು. ಯಾವುದು ನನ್ನ ಈ ಮನುಷ್ಯ ಜೀವನವನ್ನು ಸಕಾರಾತ್ಮಕವಾಗಿ ನಡೆಸಲು ಮತ್ತು ಬದುಕಲು ಹಾನಿಯನ್ನು ಉಂಟು ಮಾಡುತ್ತೆ, ಆ ಜ್ಞಾನ, ಅಜ್ಞಾನ ಅದನ್ನು ದೂರೀಕರಿಸು, ಸರಿಯಾದ ಜ್ಞಾನವನ್ನು ಕೊಡು, ಸಕಾರಾತ್ಮಕತೆಯನ್ನು ಕೊಡು ಎಂಬುದಾಗಿ ಪ್ರಾರ್ಥಿಸುವುದು. ಯಾವುದು ಆತ್ಮಕಲ್ಯಾಣಕ್ಕೆ, ಯಾವುದು ಆತ್ಮದ ನಿರಂತರತೆಯನ್ನ ಸಕಾರಾತ್ಮಕವಾಗಿ ಕಾಯ್ದುಕೊಳ್ಳಲು ಅಡಚಣೆ ಬಾಧೆಯನ್ನುಂಟು ಮಾಡುತ್ತೋ ಅಂತಹ ಎಲ್ಲ ಅಜ್ಞಾನವನ್ನು ದೂರೀಕರಿಸು, ಸುಜ್ಞಾನವನ್ನ ಕೊಡು, ಸರಿಯಾದ ಜ್ಞಾನವನ್ನ ಕೊಡು. ಸುಜ್ಞಾನವೂ ಕೂಡ ದೀರ್ಘಕಾಲವಾಗಿ ಪ್ರಾಪ್ತಿಗೊಳಿಸ್ಕೊಳ್ತಕ್ಕಂಥದ್ದಿರುತ್ತೆ. ಹಾಗಾಗಿ ನನಗೆ ಸರಿಯಾದ ಜ್ಞಾನವನ್ನು ಕೊಡು, ಸರಿಯಾದ ಮಾರ್ಗದರ್ಶನವನ್ನು ಮಾಡು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ನಿಮಗೆ ಹತ್ತು ವರ್ಷ ಆಗಿದೆ, ಇಪ್ಪತ್ತು ವರ್ಷ, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಷ್ಟೆಷ್ಟು ವರ್ಷಗಳಾಗಿರಲಿ, ಆಗ್ಲೂ ಕೂಡ ಸರಿಯಾದಂಥ ವಿಷಯ ಯಾವುದು, ಸಕಾರಾತ್ಮಕತೆಯಿಂದ ಕೂಡಿರ್ತಕ್ಕಂಥದ್ದು ಯಾವುದು, ಇದನ್ನು ತಿಳಿಲಿಕ್ಕೆ ಯಾವ ವಯಸ್ಸು ಅಡ್ಡಿ ಇಲ್ಲ.
ಮನುಷ್ಯನಿಗೆ ಬೇಕಾಗಿರೋದು ಈ ವಿಷಯ, ಯಾವುದು ಸರಿ ಯಾವುದು ತಪ್ಪು, ಏನು ಕಾರ್ಯ ಮಾಡ್ಬೇಕು ಏನು ಕಾರ್ಯ ಮಾಡಬಾರ್ದು. ಹಾಗಾಗಿ ಎಷ್ಟೋ ಚರ್ಚೆಗಳು ನಡೀತಾವೆ ಯಾವ್ದಾದ್ರು ವಿಷಯಕ್ಕೆ ಸಂಬಂಧಪಟ್ಟಂತೆ. ಗೊತ್ತಿಲ್ಲದೆ ಇದ್ದಾಗಲೇ ಚರ್ಚೆ ನಡೆಯೋದು. ಗೊತ್ತಿದ್ದಂಥ ಸಂದರ್ಭದಲ್ಲಿ ನನಗೂ ಗೊತ್ತು ಬಿಡು ಅದೇನು ಚರ್ಚೆ ಅಂದ್ರೆ, ಏ ತಿಂಡಿ ತಿನ್ಬಾ ಅಂದ್ರೆ ಯಾರು ತಿಂಡಿ ತಿನ್ನೋದಕ್ಕೇನು ಚರ್ಚೆ ಮಾಡ್ತಾರ? ಎಲ್ಲರಿಗೂ ಗೊತ್ತಿರೋದೆ. ಹಾಗಾಗಿ ಎಲ್ಲರಿಗೂ ಯಾರಿಗೇನು ಜಾಸ್ತಿ ಗೊತ್ತಿಲ್ಲ, ಜಾಸ್ತಿ ಏನು ಗೊತ್ತಿಲ್ಲ ಅಂತ ಸಂದರ್ಭದಲ್ಲಿ ಎಲ್ಲ ಹಾನಿಗೊಳಗಾಗಿರೋದು. ಆದ್ರೆ ಅದನ್ನೇ ಸರಿ ಅನ್ಕೊಳ್ಳೋದು. ಯಾವುದೇ ಕಾರ್ಯಗಳನ್ನು ನೀವು ಭೂಮಂಡಲದಲ್ಲಿ ಮನುಷ್ಯನ ಮೂಲಕ ನಡೀತಾ ಇರೋದನ್ನ ತಗೊಳ್ಳಿ. ಇಲ್ಲಿ ಗೊತ್ತಿಲ್ಲ ಅಲ್ಲಿ ಗೊಂದಲ. ಊಟ ಮಾಡೋದು ಗೊತ್ತು, ನಿದ್ದೆ ಬಂದ್ರೆ ವಿಶ್ರಾಂತಿ ಮಾಡೋದು ಗೊತ್ತು, ನನ್ನ ಜೀವನಕ್ಕೆ ನಾನು ಕಾರ್ಯವನ್ನು ಮಾಡ್ಬೇಕು ದುಡಿಬೇಕು ಎಂಬತಕ್ಕಂಥದ್ದು ಗೊತ್ತು. ಏಕೆಂದ್ರೆ ಇದು ನಿಖರವಾಗಿದೆ, ಗೊತ್ತಿದೆ, ಇದರಲ್ಲಿ ಗೊಂದಲ ಇಲ್ಲ. ಆದರೆ ಇದೇ ಕಾರ್ಯಗಳನ್ನ ಮಾಡಲಿಕ್ಕೆ ಜ್ಞಾನದ ಯಥಾ ಪ್ರಕಾರದ ಜ್ಞಾನದ ಕೊರತೆ ಇದೆ. ಅದಕ್ಕೋಸ್ಕರ ಸರಿಯಾದ ಜ್ಞಾನಕ್ಕೆ ಪ್ರಾರ್ಥನೆಯನ್ನು ಮಾಡಬೇಕು, ಸರಿಯಾದ ಸಂಕಲ್ಪಗಳಿಗೆ. ಯಾವುದು ಹಾನಿಕಾರಕ ಸಂಕಲ್ಪ ಸೇರಿ ನಿಮ್ಮನ್ನು ಹಾಳು ಮಾಡೋದ್ರ ಜೊತೆಗೆ ನಿಮ್ಮ ಕುಟುಂಬ ಹಾಳು ಮಾಡೋದ್ರ ಜೊತೆಗೆ ನಿಮ್ಮ ರಿಲೇಷನ್ ಸಂಬಂಧಿಕರನ್ನ ಹಾಳು ಮಾಡೋದ್ರ ಜೊತೆ ಸ್ನೇಹಿತ ವರ್ಗ ಹಾಳು ಮಾಡೋದ್ರ ಜೊತೆಗೆ ಹಾಗೆಯೇ ಅದು ಬೆಳ್ಕೊಂಡು ಬೆಳ್ಕೊಂಡು ಹೋಗುತ್ತೆ. ಒಬ್ಬರನ್ನ ಬಿಟ್ಟು ಮತ್ತೊಬ್ರಿಗೆ, ಮತ್ತೊಬ್ಬರಿಂದ ಇನ್ನೊಬ್ರಿಗೆ, ಇನ್ನೊಬ್ಬರಿಂದ ಮತ್ತೊಬ್ರಿಗೆ, ಹಲವರಿಗೆ, ಕೆಲವರಿಗೆ, ಹಲವರಿಗೆ, ಕೆಲವರಿಗೆ ಹೋಗಿ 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 ಏನ್ ಏನ್ ತಲುಪುತ್ತೆ? ತಪ್ಪು ಸಂದೇಶ ತಲುಪಡುತ್ತೆ. ಈ ತಪ್ಪು ಸಂದೇಶದಿಂದ ಯಾರಿಗೆ ನಷ್ಟ? ಮನುಕುಲಕ್ಕೆ ನಷ್ಟ. ಹಾಗಾಗಿ ಆ ಸಂಗತಿಗಳನ್ನ, ಆ ಸಂಕಲ್ಪಗಳನ್ನ, ಆ ವಿಷಯಗಳನ್ನ, ಯಾವುದು ನಾನು ಪ್ರಪ್ರಥಮ ವಿಡಿಯೋ ಮೊದಲೇ ಹೇಳಿದ್ನಲ್ಲ ಹಾನಿಕಾರಕ, ಅದನ್ನೆಲ್ಲ ದೂರೀಕರಿಸು. ಯಾವುದು ಸಕಾರಾತ್ಮಕ ಜ್ಞಾನ, ಯಾವುದು ಸಕಾರಾತ್ಮಕ ವಿಷಯ, ಯಾವುದು ಸಕಾರಾತ್ಮಕ ಸಂಕಲ್ಪ, ನನಗೆ ಅದನ್ನೇ ಕೊಡು, ಮಾರ್ಗದರ್ಶಿಸು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಭಗವಂತನಲ್ಲಿ, ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ಅವಶ್ಯವಾಗಿ ಸಂಕಲ್ಪವನ್ನು ನೀವು ಮಾಡೋದ್ರಿಂದ ಏನಾಗುತ್ತೆ, ಹಂತ ಹಂತವಾಗಿ ನೀವು ಯಾವುದು ಸರಿ ಅನ್ಕೊಂಡಿರ್ತೀರೋ ಇಲ್ಲಿ ಅದು ಸರಿಯಲ್ಲ, ಇದು ತಪ್ಪು, ಈ ರೀತಿಯಾಗಿ ಜ್ಞಾನ ಪ್ರಾಪ್ತಿ ಆಗುತ್ತೆ. ಒಂದೊಂದೇ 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 ಸಮಸ್ಯೆಗಳೆಲ್ಲ ಪರಿಹಾರಕ್ಕೂ ದಾರಿ ಸಿಗುತ್ತೆ. ಏಕೆಂದರೆ ತಪ್ಪು ನಿರ್ಧಾರಗಳು ಸಮಸ್ಯೆಗಳಾಗಿದ್ದಾವೆ ಅಂದ್ರೆ ತಪ್ಪು ನಿರ್ಧಾರಗಳೇ. ಆ ಸಂದರ್ಭದಲ್ಲಿ ಗೊತ್ತಾಗ್ಬಿಡುತ್ತೆ ಏನೇನಾಗಿದೆ, ಯಾವುದು ಏನು ಎಂತು ಅಂತ. ಸರಿ ತಪ್ಪು ಗೊತ್ತಾಗ್ಬೇಕಷ್ಟೆ. ಅದಕ್ಕೆ ಸರಿಯಾದ ಸಂಕಲ್ಪ, ಶುದ್ಧ ಜ್ಞಾನ ನನಗೆ ಪ್ರಾಪ್ತಿಗೊಳಿಸು, ನಡೆಸು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನಿಮ್ಮ ಹಾನಿಕಾರಕ ಜ್ಞಾನ ಏನು ನಿಮಗೆ ಯಾವ್ಯಾವುದು ಕಾರಣಕ್ಕೆ ಲಭ್ಯವಾಗಿರುತ್ತೆ ಅದನ್ನು ದೂರೀಕರಿಸಿ ಸಕಾರಾತ್ಮಕ ಜ್ಞಾನ ಪ್ರಾಪ್ತಿಯನ್ನು ಮಾಡಿಕೊಂಡು ಈ ದೇಹದ ಜೀವನ, ಆತ್ಮದ ಪ್ರಯಾಣ ಸುಖಕರವಾಗಿರಲು ಯಾವುದು ನಿಮ್ಮ ಪೂಜೆ ಕೈಕರ್ಯಕ್ಕೆ ಅನುಸಾರವಾಗಿ ಭಗವಂತ ಕೊಡ್ತಕ್ಕಂಥ ಜ್ಞಾನದ ಅನುಸಾರವಾಗಿ ನೀವು ನಡೀಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕಾಗಿ ಇಟ್ಕೊಂಡು ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಮಾಟ ಮತ್ತು ತಂತ್ರ ಮಂತ್ರ ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೋದು. ಯಾರಿಗೆ ನಿದ್ದೆ ಬರ್ತಾ ಇರೋದಿಲ್ಲ, ಈ ಧೂಪದ ಪೌಡ್ರನ್ನ ಹಾಕೊಳ್ಳಿ. ರಾತ್ರಿ ಟೈಮ್ ಮಲಗೋ ಮುಂಚೆ, ಮಧ್ಯದ ರಾತ್ರಿ, ನಂತರದಲ್ಲಿ ಕೂಡ ಹಾಕೋಬೋದು. ಆಗ ನಿಮಗೆ ಒಂದೆರಡು ಮೂರು ದಿನದಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ, ಅನುಕೂಲ ಲಭ್ಯ ಆಗುತ್ತೆ. ಎರಡು ರೀತಿಯಾಗಿ ಅದಕ್ಕೆ ಮುಂಚೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಗಳಲ್ಲಿ, ಅಂಗಡಿ ಮನೆಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಕೈಗೊಂಡು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಇದೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡು. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.